ನಮಸ್ಕಾರ ವೀಕ್ಷಕರೇ, ರಾ ಡಿಬೇಟ್ಗೆ ಸ್ವಾಗತ. ನಾನು Radha Hiregoudar. S C ಒಳ ಮೀಸಲಾತಿಯ ಹೋರಾಟ ಇಂದು ನಿನ್ನೆಯದಲ್ಲ, ಅದಕ್ಕೆ ಬಹಳಷ್ಟು ಇತಿಹಾಸವಿದೆ. ಕಾನೂನಿನ ತಕ್ಕಡಿಯಲ್ಲಿ ಅದನ್ನ ಬಹಳಷ್ಟು ಅವಲೋಕನ ಮಾಡಲಾಗಿದೆ. ಒಳ ಮೀಸಲಾತಿ ಜಾರಿ ವಿಚಾರ ಅದು ರಾಜ್ಯ ಸರ್ಕಾರಗಳಿಗೆ ಸಂಬಂಧಪಟ್ಟಿತ್ತು ಅಂತ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಒಳ ಮೀಸಲಾತಿಯ ಹೋರಾಟ ಜೋರಾಯಿತು. ಅದರಲ್ಲೂ ಕೂಡ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಏನಿದೆ ಅದರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಬಿತ್ತು. ಈ ವಿಚಾರದಲ್ಲಿ ಮೀನಾಮೇಷ ಎಣಿಸುತ್ತಿರುವುದೇಕೆ, ಒಳ ಮೀಸಲಾತಿಯನ್ನ ಜಾರಿಗೆ ತರೋದಕ್ಕೆ ತಮ್ಮನ್ನ ತಡಿತಿರೋದಾದ್ರೂ ಏನು ಎನ್ನುವಂತಹ ಕೂಗು ವಿಧಾನಸೌಧದ ಒಳಗಡೆ ಹೋರಾಟದ ಮೂಲಕವೇ ವ್ಯಕ್ತಪಡಿಸಲಾಯಿತು. ಇದೀಗ ಸಿದ್ದರಾಮಯ್ಯನವರು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಒಳ ಮೀಸಲಾತಿ ಜಾರಿಗೆ ಬರಬೇಕು ಅಂತ ಅಂದರೆ ಎಂಪಿರಿಕಲ್ ಡಾಟಾ ಸಂಗ್ರಹ ಆಗಬೇಕು ಅಂತ ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿರುವುದರಿಂದ ಕಳೆದ ಬಾರಿಯ ಬಿಜೆಪಿ ಸರ್ಕಾರ ಉಪಸಮಿತಿ ರಚನೆ ಮಾಡಿ ರಿಸರ್ವೇಶನ್ ಅನ್ನ ಕಟ್ ಮಾಡಿ ಸ್ಪ್ಲಿಟ್ ಮಾಡಿ ಒಳ ಮೀಸಲಾತಿ ಕೊಟ್ಟಿದ್ದನ್ನ ರಿಜೆಕ್ಟ್ ಮಾಡಿ ಈಗ ಡಾಟಾ ಸಂಗ್ರಹಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಹಾಗಾದರೆ ಯಾವ ರೀತಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಡಾಟಾ ಸಂಗ್ರಹ ಮಾಡ್ತಾರೆ, ಯಾವ ರೀತಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಜಾತಿಗಳನ್ನ ಕೇಳ್ತಾರೆ, ಎಷ್ಟೆಷ್ಟು ಜಾತಿಗಳನ್ನ ನಮೂದಿಸ್ತಾರೆ, ಹೊಸ ಜಾತಿಗಳನ್ನ ಸೇರಿಸುವ ಯಾವ ಪರಮಾಧಿಕಾರವೂ ಇಲ್ಲವಾದ್ದರಿಂದ ಈ ಸಮೀಕ್ಷೆ ಹೇಗೆ ಮಾಡಲಾಗುತ್ತೆ ಅನ್ನೋದರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಒಂದು ಫುಲ್ ಬುಕ್ ಅನ್ನೇ ಕೊಟ್ಟಿದೆ. ವಿತ್ ಮೊಬೈಲ್ ಆಂಡ್ರಾಯ್ಡ್ ಆ್ಯಪ್ ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ ಇಷ್ಟು ದಿನ ಜಾತಿ ಗಣತಿ ಅಂದ್ರೆ ಕಾಂತರಾಜ್ ಆಯೋಗದ ವರದಿಯಲ್ಲಿ ಯಾವ ರೀತಿ ಗಣತಿ ಮಾಡಿದ್ದಾರೆ, ಅದಕ್ಕೆ ಏನೇನು ಅಸಮಾಧಾನ ಇತ್ತೋ ಆ ಎಲ್ಲ ಅಸಮಾಧಾನಗಳಿಗೆ ಉತ್ತರ ಎಂಬಂತೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಜಾತಿಯ ಮಾಹಿತಿಗಳ ಸಂಗ್ರಹದ ಜೊತೆ ಜೊತೆಗೆ SC ಸಮುದಾಯದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಎಲ್ಲ ರೀತಿಯಾದಂಥ ಸಮೀಕ್ಷೆ ಕೂಡ ನಡೆಯುತ್ತದೆ. ಹೇಗೆ ನಡೆಯುತ್ತೆ, ನಿಮ್ಮ ಜಾತಿಯನ್ನ ಏನ್ ಹೇಳಬೇಕು, ನಿಮ್ಮ ಜಾತಿಯ ಸಂಖ್ಯೆ ಏನು ಸೇರಿದಂತೆ ಕಂಪ್ಲೀಟ್ ಡೀಟೇಲ್ಸ್ ಮತ್ತು ಈ ಒಂದು ವಿಚಾರದಲ್ಲಿ ನಿಜಕ್ಕೂ ಕೂಡ ರಾಜಕೀಯ ಇದೆಯಾ ಇಲ್ವಾ ಅನ್ನೋದರ ಬಗ್ಗೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ನಡೆಸ್ತೀವಿ. ಇದೇ ಈ ಹೊತ್ತಿನ ವಿಶೇಷ ಮೀಸಲಾತಿ ಮರ್ಮ. ಓಕೆ, ಮೀಸಲಾತಿ ಮರ್ಮ. ಅಲ್ಲಿ ಕೇಂದ್ರ ಸರ್ಕಾರ ಜಾತಿ ಗಣತಿ ಅನೌನ್ಸ್ ಮಾಡಿದ್ದೇ ತಡ, ಇಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ನಾವು ಸಮೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾ ಇರೋದು. Timing timing timing. ಕೇಂದ್ರ ಸರ್ಕಾರ ಪೆಹಲ್ಗಾಮ್ ಅಲ್ಲಿ ಭಯೋತ್ಪಾದಕರ ದಾಳಿಗೆ ಸಂಬಂಧಪಟ್ಟಂತೆ ಏನಾದರೂ ಉತ್ತರ ಕೊಡುತ್ತೆ ಅಂತ ಕಾಯ್ಕೊಂಡಿದ್ವಿ, ಆದರೆ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತೊಂದು ಕಡೆ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಹೇಳ್ತಾರೆ ಸಿದ್ದರಾಮಯ್ಯನವರು ಅಂತ ಅನ್ಕೊಂಡಿದ್ವಿ, ಅವರು ಒಳ ಮೀಸಲಾತಿಯ ಸಮೀಕ್ಷೆ ಮಾಡ್ತೀವಿ ಅಂತ ಇದ್ದಾರೆ. ಹಾಗಾದ್ರೆ ಇದರಲ್ಲಿ ಇರುವ ರಾಜಕೀಯವನ್ನ ಬದಿಗಿಟ್ಟು ಕೇವಲ ಶೋಷಿತ ಸಮುದಾಯಗಳ ಸರ್ವಾಂಗೀಣ ಸಾರ್ವತೋಮುಖ ಕಲ್ಯಾಣದ ಬಗ್ಗೆ ಮಾತ್ರ ಯೋಚನೆ ಮಾಡುವುದಾದರೆ ಹೇಗಿರಲಿದೆ ಸಮೀಕ್ಷೆ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಇವತ್ತು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳಾದಂಥ ಎಚ್ ಸಿ ಮಹದೇವಪ್ಪನವರು ಏನು ಹೇಳಿದ್ರು, ಅದಕ್ಕೆ ನಮ್ಮದು ಒಂದಿರಲಿ ಅಂತ ಬಿ ಜೆ ಪಿ ಕೌಂಟ್ರ್ ಕೊಟ್ಟೆ ಕೊಡುತ್ತೆ. ಯಾಕಂದರೆ ಏತಿ ಅಂದರೆ ಪ್ರೇತಿ ಅನ್ಲೇಬೇಕಲ್ಲ. ಹಾಗಾಗಿ ಬಿ ಜೆ ಪಿ ನಾಯಕರು ಒಂದು ಕಮೆಂಟನ್ನು ಪಾಸ್ ಮಾಡಿದ್ದಾರೆ.